ನಮಸ್ಕಾರ ಬಂಧುಗಳೇ, ನಾನು ಗಂಗಾಧರ್ ಕರೀಕೆರೆ, KALPATARU EXPRESS ನ್ಯೂಸ್ಗಾಗಿ ಈ ಒಂದು ವಿಡಿಯೋ. ಚಿಟ್ಟೆಗಳನ್ನು ಎಲ್ಲಿ ಕಾಣುವಿರಿ ನೀವು? ನೋಡಿ, ಹಾಂ, ಕಾಣಿಸ್ತಾ ಇದೆಯಾ? ಕಾಣಿಸ್ತಿದೆಯಾ? ಕಾಣಿಸ್ತಾ ಇದೆ ನೋಡಿ. ನನ್ನ ಫ್ರೆಂಡು ಶಿಕಾರಿಪುರ ಅನವಟ್ಟಿಯ ಹೋಬಳಿಯ ಊರಿನ ಹೆಸರು ಹಿರೇಚೌಟಿ, ಮಂಜುನಾಥ್ ಹಿರೇಚೌಟಿ ಹೇಳ್ತಾ ಇದ್ದ. ಹಾಗೆ ಒಂದು ಪುಸ್ತಕನೂ ಕೊಟ್ಟಿದ್ದ. ಜಪಾನಿನ ಒಬ್ಬ ಕೃಷಿ ವಿಜ್ಞಾನಿ, ಕೃಷಿ ತಜ್ಞರು ಬರೆದಂಥ ಒಂದು ಹುಲ್ಲಿನ ಕ್ರಾಂತಿ ಅನ್ನೋ ಪುಸ್ತಕನೂ ಕೊಟ್ಟಿದ್ದ. ಅದರಲ್ಲಿ ಬೇಸಾಯನೇ ಮಾಡಬಾರ್ದು, ಸುಮ್ಮನೆ ಹಾಗೆ ನ್ಯಾಚುರಲ್ಲಾಗಿ ಬಿಟ್ಟಾಗ ಹೇಗೆಲ್ಲ ಜೀವ ವೈವಿಧ್ಯ, ಅದ್ರ ಜೊತೆಗೆ ಸಸ್ಯ ಸಂಕುಲ ಚೆನ್ನಾಗಾಗುತ್ತೆ ಅನ್ನೋದು ಅದರ ಒಂದು ಸಾರಾಂಶ ಆಗಿತ್ತು. ಅದೇ ರೀತಿಯಲ್ಲಿ ನಾನು ಕಳೆದ ಒಂದು ವರ್ಷದಿಂದ ಸಹಜ ಕೃಷಿಯನ್ನು ಮಾಡ್ತಾಯಿದ್ದೀನಿ. ನೋಡಿ ಚಿಟ್ಟೆನ, <laughs> ಚಿಟ್ಟೆಗಳು, ಸಣ್ಣ ಪುಟ್ಟ ಕ್ರಿಮಿಗಳು ಇವೆಲ್ಲ ಬೆಳೀತಾ ಇದ್ರೇ ಆ ಭೂಮಿಯಲ್ಲಿ, ಭೂಮಿಗೆ ಬೇಕಾಗಿರೋದು ಏನೇನು? ನೀರು, ಗಾಳಿ ಮತ್ತು ಮಣ್ಣು. ಮಣ್ಣು ಒಳ್ಳೆಯ ಉತ್ತಮವಾದ ಮಣ್ಣು, ಗೊಬ್ಬರ. ಅದೇ ಮಣ್ಣು ಅಥವಾ ಗೊಬ್ಬರ ಒಂದೇ. ನೋಡಿ ಚಿಟ್ಟೆಗಳನ್ನ ಹೇಗೆಲ್ಲ ಹಾರಾಡ್ತಾಯಿದೆ. ಇನ್ನು ಯಾರೋ ಒಬ್ಬರು ವಿಜ್ಞಾನಿ ಹೇಳಿದ್ದ ನೆನಪಿದೆ, ಯಾವತ್ತು ದುಂಬಿಗಳು, ಚಿಟ್ಟೆಗಳು ಹಾಳಾಗ್ತವೋ ಅಥವಾ ನಾಶವಾಗ್ತವೋ ಅವತ್ತೇ ಭೂಮಿನೇ ನಾಶವಾಗುತ್ತೆ ಅಂತ ಹೇಳಿದಂಥ ಒಂದು ಮಾತಿದೆ. ಹಾಗೆ ಇವತ್ತು ನಾವು ಪ್ರತಿಯೊಂದು ಭೂಮಿಯಲ್ಲೂ ಚಿಟ್ಟೆಗಳನ್ನು, ದುಂಬಿಗಳನ್ನು ಉಳಿಸ್ಕೊಳ್ಳುವಂಥ ಪ್ರಯತ್ನ ನಾವು ಮಾಡಬೇಕಾಗಿದೆ. ಹಾಗೆ ಸಹಜ ಕೃಷಿಯತ್ತ ರೈತರ ಒಲವು ಜಾಸ್ತಿ ಆಗಬೇಕಾಗಿದೆ. ಟ್ರ್ಯಾಕ್ಟರ್ ಎಂಬ ರಾಕ್ಷಸನನ್ನು ತಂದು ಹತ್ತಾರು ಟನ್ಗಳ ಒತ್ತಡವನ್ನು ಭೂಮಿಗೆ ಹಾಕೋದಕ್ಕಿಂತ ಸಣ್ಣ ಪುಟ್ಟ ರೋಟೋವೇಟ್ರ್ಗಳನ್ನು ಇಟ್ಕೊಂಡು ಅಥವಾ ಸಹಜ ಕೃಷಿಯನ್ನು, ರೋಟೋವೇಟ್ರ್ಗಳಿರೋದು ಅಥವಾ ಬ್ರಷ್ ಕಟ್ಟರ್ಸ್ಗಳಿಂದ ಇದನ್ನೆಲ್ಲ ಈ ಕಳೆಗಳನ್ನು ತೆಗೆದು ಬಿಡ್ಬೋದು. ಕೊಚ್ಚಿ, ಕೈಯಿಂದ ಕೊಚ್ಚಿ ಕೂಡ ತೆಗಿಬೋದು. ಹಾಗಿರುವಾಗ ನಾವು ಅನಗತ್ಯವಾಗಿ ಟ್ರ್ಯಾಕ್ಟರ್ಗಳನ್ನು ಬಳಸೋದ್ರಿಂದ ಭೂಮಿ ಬಿಗಿಯಾಗುತ್ತೆ, ಭೂಮಿಯಲ್ಲಿರುವಂತಹ ಜೀವ ಸಂಕುಲ ನಾಶವಾಗುತ್ತೆ ಅಂತ ಹೇಳ್ತಾ ನೋಡಿ, ಇದು ಸಹಜ ಕೃಷಿಯ ಒಂದು ಅಡಿಕೆ ತೋಟವಾಗಿದೆ. ಸುಮಾರು 600 ಅಡಿಕೆ ಗಿಡಗಳು ಬಹಳ ಚೆನ್ನಾಗಿ ಫಸಲನ್ನು ಕೊಟ್ಟಿದ್ದಾವೆ, ಕೊಡ್ತಾ ಇದ್ದಾವೆ. ನೋಡಿ, ಒಂಬಾಳೆ ಒಡೆದಿದೆ. ಇನ್ನು ಕೇವಲ 2-3 ತಿಂಗಳಲ್ಲಿ ಚೇಣಿಗೆ ಬರುತ್ತೆ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಸಂಪನ್ನಗೊಳಿಸ್ತಾ ಇದ್ದೀನಿ. ಬಂಧುಗಳೇ ನಮಸ್ಕಾರ. ಗಂಗಾಧರ್ ಕರೀಕೆರೆ ನಾನು.